ನ್ಯೂಸ್ ಫೈವ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸಾಫ್ಟ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಆಶ್ರಯದಲ್ಲಿ ಕರ್ನಾಟಕ ಸಾಫ್ಟ್ ಬಾಲ್ ಪ್ರೀಮಿಯರ್ ಲೀಗ್ November ಹಾಗೂ ಡಿಸೆಂಬರ್ ಎರಡು ತಿಂಗಳು ಬೆಂಗಳೂರಿನ ಅಸೋಸಿಯೇಷನ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಅಸೋಸಿಯೇಷನ್ ಅಧ್ಯಕ್ಷ ಗಂಗಾಧರ್ ರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟೂರ್ನಿಯಲ್ಲಿ ಒಟ್ಟು ಮೂವತ್ತೆರಡು ತಂಡಗಳು ಪಾಲ್ಗೊಳ್ತಾ ಇವೆ. ಮೂವತ್ತೊಂದು ಜಿಲ್ಲೆಗಳಿಂದ ಒಂದೊಂದು ತಂಡ, ಬೆಂಗಳೂರಿನಿಂದ ಎರಡು ತಂಡಗಳು ಭಾಗಿಯಾಗಲಿವೆ. ಆಯಾ ಜಿಲ್ಲೆಗಳ ಕ್ರೀಡಾ ಪ್ರೇಮಿಗಳು, ತಂಡಗಳ ಮಾಲೀಕರ ಸಹಕಾರದಿಂದ ಆಟಗಾರರನ್ನು ಒಗ್ಗೂಡಿಸಿ ಮುಂಬೈ ಸೆಲೆಕ್ಷನ್ ತಂಡದಿಂದ ಎಲ್ಲ ಜಿಲ್ಲೆಗಳಿಗೆ ಭೇಟಿ ನೀಡಿ ಆಟಗಾರರ ಸಾಮರ್ಥ್ಯ ಗುರುತಿಸಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಹೊರ ಜಿಲ್ಲೆಗಳಿಂದ ಮೂರು ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಒಂದು ತಂಡದಲ್ಲಿ ಇಪ್ಪತ್ತು ಮಂದಿ ಆಟಗಾರರನ್ನು ಒಳಗೊಂಡಿರುತ್ತದೆ. ಸಾಫ್ಟ್ ಬಾಲ್ ಕ್ರಿಕೆಟ್ ಅನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ಆಟಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಮಾಡಲಾಗಿದೆ ಅಂತ ಅವರು ತಿಳಿಸಿದ್ರು. ಎಲ್ಲ ತಂಡಗಳ ಮಾಲೀಕರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ಬಹುಮಾನದ ಮೊತ್ತ ನಿಗದಿಪಡಿಸಲಾಗುವುದು ಅಂತ ಹೇಳಿದ್ರು. ಕೊಡಗು ಅಕುಲ್ ಟೂರಿಸಂ ತಂಡದ ಮಾಲೀಕ ಅಕುಲ್ ಮಾತನಾಡಿ, ತಂಡದ ಆಟಗಾರರಿಗೆ ಆರು ಲಕ್ಷ ಮೊತ್ತದ ಪ್ಯಾಕೇಜ್ ಸಿದ್ಧಪಡಿಸಿದ್ದು, ಆಟಗಾರರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಅಸೋಸಿಯೇಷನ್ ಭರಿಸಲಿದೆ. ಕೊಡಗಿನ ಪ್ರತಿಭಾನ್ವಿತ ಅತ್ಯುತ್ತಮ ಆಟಗಾರರು ತಂಡದಲ್ಲಿದ್ದಾರೆ ಅಂತ ತಿಳಿಸಿದರು. ಕೊಡಗು ತಂಡದ ಮೆಂಟರ್ ಮಹಾದೇವ್ ಮಾತನಾಡಿ, ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಟೂರ್ನಿ ಹಮ್ಮಿಕೊಂಡಿದ್ದು, ಆಟಗಾರರ ಪ್ರತಿಭೆ ಪ್ರದರ್ಶನಕ್ಕೆ ಉತ್ತಮ ವೇದಿಕೆ ಕಲ್ಪಿಸಲಾಗಿದೆ ಎಂದರು. ಕೊಡಗು ತಂಡದ ಸಲಹೆಗಾರ ಮಂಜೇಶ್ ಕೂಡ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಸೋಸಿಯೇಷನ್ ಸದಸ್ಯ ಅರುಣ್ ಹಾಗೂ ಆಟಗಾರರು ಹಾಜರಿದ್ದರು.
ಬೇಸ್ ಪ್ರೈಸಲ್ಲಿ ಹದಿನಾರು ಜನ ಡಿಸ್ಟಿಕ್ನವ್ರು ಆಡ್ತಾರೆ. ಸೇಮ್ ಡಿಸ್ಟಿಕ್ನವರು ಹದಿನಾರು ಜನ ಆಡ್ತಾರೆ. ಒಂದು ಸ್ಟೇಟ್ ಐಕಾನ್ ಬರ್ತಾರೆ ಹಾಗೂ ಮೂರು ಜನನ ಸ್ಟೇಟ್ ಪ್ಲೇಯರ್ಸ್, ಈ ಪ್ರೆಸೆಂಟ್ ಸ್ಟೇಟ್ ಪ್ಲೇಯರ್ಸ್ ಏನಿದ್ದಾರೆ ಅವ್ರನ್ನ ನಾವು ಒಂದು ಬಾಕ್ಸ್ ಮಾಡಿರ್ತೀವಿ. ಅಲ್ಲಿಂದ ಮೂರು ಜನನ ಬಿಡ್ಡಿಂದ ತಗೋಬೇಕಾಗುತ್ತೆ. ಟೋಟಲ್ ಇಪ್ಪತ್ತು ಜನ ಆಡ್ತಾರೆ ಒಂದು.
ಪ್ರಾಯೋಜಕತ್ವ ಅಂದರೆ ಈ ಟೀಮ್ ಈ ಇದನ್ನ ಈ ಕ್ರೀಡೆನ ನಡೆಸ್ತಿರೋದು ಯಾರು?
ಆ್ಯಕ್ಚುಲಿ ಏನು ಹೇಳ್ಬೇಕು ಅಂದರೆ, ಇದು ನಮ್ಮದೊಂದು ಸಂಸ್ಥೆ.
ಇದು ಪ್ರಭಣ್ಣ, ಇದು ನಡೆಸ್ತಿರೋದು ಕೆ ಎಸ್.
ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಬಜೆಟ್ ಬೇಕು. ಡಿವಿಷನ್ ಗಾಡಿ ಅಷ್ಟು ಖರ್ಚು ಮಾಡಿ ಅದನ್ನೆಲ್ಲ ಮಾಡುವಂಥದ್ದು ಎಲ್ಲರ ಫ್ಯಾಮಿಲಿಗೆ ಸಾಧ್ಯ ಇಲ್ಲ. ನಾವು ಅದರಲ್ಲೂ middle class, higher middle class ಆಗುತ್ತೆ. ಎಲ್ಲೋ ಒಬ್ಬರು ಅದೃಷ್ಟವಂತರಿಗೆ ಸ್ಪಾನ್ಸರ್ಶಿಪ್ ಸಿಗ್ಬಿಡ್ಬೋದು, ಅಲ್ಲಿವರೆಗೆ ಬೆಳೆದಿರ್ಬೋದೇನೋ. ಆದ್ರೂ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲೇಬೇಕು. ಅಷ್ಟಿಲ್ಲದೆ ಅವರು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಪ್ಲೇಯರ್ ಆಗ್ಲಿಕ್ಕಾಗಲ್ಲ. ಆದರೆ ಈ ನಮ್ಮ ಆಟ ಏನಿದೆ, ಇದರಲ್ಲಿ ಅವ್ರು ಯಾವುದೇ ಥರ ಎಕ್ಸ್ಪೆನ್ಸಸ್ ಇಲ್ಲ, ಯಾವುದೇ ಥರ ಖರ್ಚಿಲ್ಲ. ಮತ್ತು ಬಾಲ್ ಬ್ಯಾಟ್ ಇಲ್ಲ ಅಂದರೆ ಯಾರೋ ಒಬ್ರು ಬಾಲ್ ಬ್ಯಾಟ್ ಇಸ್ಕೊಂಡು ಆಡಿ ಕಲಿತು ಇಲ್ಲಿ ಅವ್ರ ಕಲೆ ತೋರಿಸಿ ಅವರು ಈ ವೇದಿಕೆಯಲ್ಲಿ they can be heroes, celebrities, ಆ ಒಂದು ಲೆವೆಲ್ಗೆ ಹೋಗ್ಬೋದು.
ಒಳ್ಳೆ platform, ಹೌದು.
ಅದು ಒಂದು ವಿಚಾರ ಇಟ್ಕೊಂಡು ನಾವು ಮಾಡೋದ್ರಿಂದ, ಸೊ ಇದು ಸ್ವಲ್ಪ ಪ್ರಚಾರ ಆಗಿ ಜನಗಳಿಗೆ ಗೊತ್ತಾದರೆ ಅದು ವೆರಿ ಇಂಪಾರ್ಟೆಂಟ್.
ಖಂಡಿತ.
ಸೊ ಅವರು ಕೂಡ ಅವರ ಇದನ್ನು ಇದು ಸಪೋರ್ಟ್ ಬಂದರೆ ಆಟೋಮೆಟಿಕಲಿ ನಾವು ಈಸಿಯಾಗಿ ಇದನ್ನು ಬೆಳೆಸ್ತೀವಿ ಅಂತ ನಮ್ಮ ವಿಚಾರ ಇದೆ.
ಖಂಡಿತ.